ಎರಡು ಸಾವಿರ ಎಂಟರಿಂದ ಅವರಾದ ಮೀಸಲು ಸಮಿತಿ ಸ್ಪರ್ಧೆ ಮಾಡ್ತಾ ಇನ್ನೊಂದು ಗೆಲುವು ಸಂಸ್ಕೃತ ಪ್ರಭು ಚವ್ಹಾಣವರು ಕನ್ನಡಿಗರ ಹಚ್ಚನ್ನು ಕಸಿದುಕೊಂಡಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನನ್ನ ಹರಳಿ ಗ್ರಾಮದ ಕಮಲತ್ತರ ಹರಳ್ಳಿ ಗ್ರಾಮದ ನರಸಿಂತ್ ತುಕಾರಮ್ಮ ವ್ಯಕ್ತಿಯೊಬ್ಬರು ಸ್ಪರ್ಧೆ ಮಾಡಿದ್ದರು ಅವ್ರಿಗೆ ಗೊತ್ತಾದಾಗ ಅವರು ಸಮಾಜ ಕಲ್ಯಾಣ ಇಲಾಖೆಗೆ ದೂರು ಕೊಟ್ಟಾಗ ಸಮಾಜ ಕಲ್ಯಾಣ ಇಲಾಖೆ ನೋಟಿಸ್ ಕೊಟ್ಟಿರ್ತಾರೆ ಆ ನೋಟಿಸ್ ಕುರಿತ ಪ್ರಭು ಚವ್ಹಾಣ ಅವರು ಹೈಕೋರ್ಟಿಗೆ ಹೋಗಿ ಒಂದು ತಡೆ ತಂದಾಗ ಎರಡು ವರ್ಷಗಳ ಕಾಲ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿವರೆಗೂ ಸರ್ಕಾರ ಏನು ಮಾಡುತ್ತೆ ಅಂದರು ಕಲಬುರಗಿ ನ್ಯಾಯಾಲಯ ಏನು ಮಾಡುತ್ತೆ ಅಂದ್ರೆ ಉಚ್ಚ ನ್ಯಾಯಾಲಯ ಅದನ್ನು ಸಂಪೂರ್ಣವಾಗಿ ವಾದಿ ಮತ್ತು ಪ್ರತಿವಾದಿಗಳ ವಾದವನ್ನು ಅದಾದ ಮೇಲೆ ಮೊನ್ನೆ ಹದಿನೇಳನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಒಂದು ಅವ್ರನ್ನ ಅರ್ಜಿ ತಕ್ಕ ಅರ್ಜಿ ಸಲ್ಲಿಸಿದ್ರು ಅರ್ಜಿಯನ್ನು ವಜಾ ಮಾಡಿ ಇಪ್ಪತ್ತೆಂಟು ನಾಲ್ಕನೇ ತಿಂಗಳು ಎರಡು ಸಾವಿರ ಇಪ್ಪತ್ತೈದರೊಳಗಾಗಿ ಅದ್ರ ಬಗ್ಗೆ ಅವನು ಸೂಕ್ತ ಕ್ರಮ ಕೈಗೊಂಡು ಕೋರ್ಟಿಗೆ ಒಂದು ಅಫಿಡೇವೇಟ್ ಹೇಳಿ ಆ ತೀರ್ಪಿನಲ್ಲಿ ಸುಮಾರು ಎರಡು ನೂರ ಇಪ್ಪತ್ತು ಪುಟಗಳ ತೀರ್ಪಿನಲ್ಲಿ ಒಂದು ಮಹತ್ವದ ತೀರ್ಪವನ್ನು ತೀರ್ಪನ್ನು ಹೊರಬಂದಿರುತ್ತೆ ಅಂತ ಹೇಳಿ ಈ ಮೂಲಕ ಇಷ್ಟಪಡ್ತೀನಿ ನಾವು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇಂದು ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದೆವು ಈ ಬಗ್ಗೆ ತಾವುಗಳು ಮಧ್ಯಸ್ಥಿಕೆ ವಹಿಸಬೇಕು ಯಾಕಂದ್ರೆ ತಾವು ಕನ್ನಡ ರಾಮಯ್ಯ ಅಂತ ಹೇಳ್ತೀರಿ ತಮ್ಗೆ ಕನ್ನಡದ ಬಗ್ಗೆ ಕಾಳಜಿ ಇದೆ ಕನ್ನಡ ಮಕ್ಕಳ ಬಗ್ಗೆ ಕಾಳಜಿ ಇದೆ ಕನ್ನಡದ ಬಗ್ಗೆ ಅಭಿಮಾನ ಇದೆ ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ ತಾವು ತಮಗೆ ನಾವು ದಯವಿಟ್ಟು ಕನ್ನಡಿಗರ ಪರವಾಗಿ ನಾವು ಮನವಿಯನ್ನು ಮಾಡ್ತೀವಿ ಒಂದು ಸೀಟು ಹೊರ ರಾಜ್ಯದವರು ಪಾಲಾಗ್ತಾ ಇದೆ ಇದು ನಮ್ಮ ಮನಸ್ಸಿಗೆ ತುಂಬಾ ನೋವಾಗ್ತಾ ಇದೆ ತಾವುಗಳು ಕೂಡಲೇ ಈ ಇದ್ರ ಬಗ್ಗೆ ಏನು ಡಿ ನಂಬರ್ ಇದೆ ಪ್ರಭು ಅವ್ರ ಜಾತಿ ಪ್ರಮಾಣ ಪತ್ರ ಇದೆ ಅದನ್ನು ರದ್ದು ಮಾಡಿ ನಮ್ಮ ರಾಜ್ಯದ ಮಕ್ಕಳಿಗೆ ಒಂದು ಶಾಸಕ ಶಾಸಕಾಂಗ ಸಭೆಗೆ ಕಳಿಸ್ತಕ್ಕಂಥ ಕೆಲಸ ನೀವು ಮಾಡಬೇಕು ಯಾವುದೇ ಪಕ್ಷದ ಸ್ಪರ್ಧೆ ಮಾಡಿ ನಮಗೇನು ತಕರಾರಿಲ್ಲ ಯಾವುದೇ ಪಕ್ಷದವ್ರು ಗೆದ್ದಿ ನಮಗೇನು ತಕರಿಲ್ಲ ಆದರೂ ಹೊರ ರಾಜ್ಯದ ವ್ಯಕ್ತಿಯೊಬ್ಬರು ನಮ್ಮ ರಾಜ್ಯದಾಗ ಬಂದು ಕನ್ನಡಿಗರ ಹಕ್ಕನ್ನು ಕಸಕೋತಾ ಇದ್ದಾರೆ ಹೀಗಾಗಿ ಯಾರೇ ಸ್ಪರ್ಧೆ ಮಾಡಿ ಯಾರ ತಕರಲ್ಲ ಆದ್ರ ಅವರು ಅವ್ರ ಮೇಲೆ ಕ್ರಮ ಕೈಗೊಂಡಿರ್ತಾರೆ ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಿಗೆ ನಾನು ಮನವಿಯನ್ನ ಮಾಡ್ತೀನಿ ನಮಗಷ್ಟು ಹಿಂದಿ ಬರಲ್ಲ ಸರ್ ನಮ್ಮ ಮಾಹಿತಿ ನಮ್ಗೆ ನಮ್ಗೆ ಸಾವಿರದ ಎರಡು ಸಾವಿರದ ಇಪ್ಪತ್ ಗೊತ್ತಾದ ತಕ್ಷಣ ನಾವು ಕೋರ್ಟಿ ಹೋಗಿರೋ ಸರ್ ಬೇರೆ ಗೊತ್ತಾಗ ಬೇರೆ ಗೊತ್ತಾಗ ಹಾಕಕ್ಕೆ ವಾಪಸ್ ತಗೊಂಡ್ ನಾವು ನಾವು ಬಗ್ಗೆ ನಾವು ಮಾತಾಡಲ್ಲ ಬೇರೆ ಯಾರು ಅರ್ಜಿ ಹಾಕಿದಾರೆ ಅವ್ರ ಹತ್ರ ಹೋಗಿ ಕೇಳ್ರು ಅರ್ಜಿ ಹಾಕಿ ವಾಪಸ್ ತಗೊಂಡ್ರ ಜಜ್ಮೆಂಟ್ ಕೆಲವೊಂದು ಸರಿ ಜಜ್ಮೆಂಟ್ ದಿನ ಅರ್ಜಿ ವಾಪಸ್ ತಗೊಂಡ್ರು ಅವ್ರ ಒಂದೊಂದು ಲಕ್ಷ ಪೆನಲ್ಟಿನೇ ಇದ್ರು ಅದು ಅವ್ರ ಹತ್ರನೇ ಕೇಳ ನಮ್ಗೆ ಮತ್ತೊಬ್ಬರ ಬಗ್ಗೆ ಮತ್ತೊಬ್ಬರ ಕೇಸ್ ಬಗ್ಗೆ ನಾವು ಮಾತಾಡಕ್ಕಾಗಲ್ಲ ಅವ್ರ ಕೋರ್ಟಿ ಅವರು ಜಜ್ಮೆಂಟ್ ತಗೋತೀನಿ ದಿವಸ ಜಜ್ಮೆಂಟ್ ದಿವಸ ವಾಪಸ್ ನೋಡ್ರಿ ಎರಡ್ ಸಾವಿರದ ಹದಿನೆಂಟ್ರಾಸ್ ಕಾನಲ್ ಆಗಿದೆ ಹೊರ ರಾಜೇಂದ್ರ ಮುದ್ಗಿ ತಾಲೂಕು ತೋಂಡಚೇ ಅಂತ ಹೇಳಿ ಮಾಹಿತಿ ಪ್ರಕಾರ ಅಂತ ಅಂತೇಳಿ ಉದಗಿರ್ ಹತ್ರ ಅಂತ ಹೇಳಿ ಅವ್ರಿಗೆ ವಾಸ ಸ್ಥಳ ಇಲ್ಲ ಅಲ್ಲಿಂದ ಸುಮಾರು ಒಂದು ಹದಿನೈದರಿಂದ ಹದಿನಾರು ಕಿಲೋಮೀಟರ್ ಅಷ್ಟೇ ಇದೆ ಅವ್ರ ಸಂಬಂಧಿಕರಿದ್ದಾರೆ ಅವ್ರೆಲ್ಲ ಅವ್ರ ರಕ್ತ ಸಂಬಂಧಿ ಇಲ್ಲ ಬೇರೆ ರೀತಿ ಸಂಬಂಧಿಕರ ಇದಾರೆ ಹೀಗಾಗಿ ಅವ್ರೆಲ್ಲ ಏನ್ ರಕ್ತ ಸಂಬಂಧಿಕರ ಇದಾರೆ ಇದ್ದಾರೆ ನಾವು ಈ ಪ್ರಕರಣದಲ್ಲಿ ನೀವು ಅಂತ ಹೇಳಿ ಮೂಲಕ ನಮ್ಗೆ ವಿಶ್ವಾಸ ಇದೆ ಸರ್ಕಾರ ಇದೇ ಮನೆ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಸಿದ್ದರಾಮಯ್ಯ ಸರ್ ಪ್ರಸ್ತಾಪ ಮಾಡಿದ್ದಾರೆ ನೀವು ಬೇರೆ ರಾಜ್ಯದವ್ರು ಅಂತ ಹೇಳಿ ವಿರೋಧ ಪಕ್ಷದರಿದ್ದಾಗ ಈಗ ನಿಮ್ದೇ ಪಕ್ಷ ಆಡಳಿತ ನೀವು ಮುಖ್ಯಮಂತ್ರಿ ಆಗಿದ್ರಿ ಇದ್ರ ಬಗ್ಗೆ ನೀವೇ ಕ್ರಮ ಕೈ ಮುಖ್ಯಮಂತ್ರಿ ಮಾಡಿದ್ವಿ ಸರ್ ಈಗ ಒಬ್ಬ ವ್ಯಕ್ತಿಗೆ ಚಾರ್ ಪಾಂಚ್ ಕಾಸ್ಟ್ ಕೊನ್ಸಾಯ ಬಲಿಕೆ ಮಾಲಮ್ ಲೇಖನ್ ಇನ್ನು ದೊ ಹಾಜರ್ ಕಾಸ್ಟ್ ಸರ್ಟಿಫಿಕೇಟ್ ಬರ್ಕೋಲ್ರಿ ಕ್ಯಾ ಹೇ ಇಸ್ ಕಾ ಮಸ್ಲಾ ಕ್ಯಾ ಹೇ ಏನ ಅದತ್ರು ಅದಕ್ಕಿಂತ ಮುಂಚೆ ಬ ಡಾಕ್ಟರ್ಗಳು ಯಾವ ಇಲ್ಲ ಸರ್ 2008 ರಿಂದ ಅವರಾಜ್ ಜನಸಭಾ ಸೆಕ್ಟರ್ ಮೀಸಲಾಗ್ತದ ಅವರು ಇಲ್ಲಿಗೆ ಹೋಗೋದು ಬರೋದು ಮಾಡ್ತಾರ ಅವರಿಗೆ ಇಲ್ಲಿಂದ ಎಲ್ಲ ಸಂಬಂಧಿಕರು ಇರ್ತಾರ ಅವರು ಸ್ನೇಹಿತರು ಇರ್ತಾರ ಹಿಂಗಾಗಿ ಅವ್ರದೆಲ್ಲ ಸಂಬಂಧಿಕರದು ಮತ್ತೆ ಸ್ನೇಹಿತರದೆಲ್ಲ ಬೆಂಬಲ ಪಡ್ಕೊಂಡು ಹಣ ಬಲದಿಂದ ನಕಲಿ ಇಲ್ಲಿ ಶಾಸಕನಾಗಬೇಕೆಂಬ ಆಸೆಯಿಂದ ಇಲ್ಲಿ ಆಡಳಿತ ತರಿಸಬೇಕೆಂಬ ಆಸೆಯಿಂದ ಅವನು ದುಡ್ಡು ಕೊಟ್ಟು ನಕಲಿ ಕೊಟ್ಟಿ ಕೊಟ್ಟಿದ್ದಾಕಳ ಸೃಷ್ಟಿ ಮಾಡಿ ಜಾತಿ ಪ್ರಮಾಣ ಪತ್ರ ತಗೊಂಡು ವಿಧಾನಸಭೆ ಚುನಾವಣೆ ಸ್ಪರ್ಧೆ ಮಾಡಿ ಆಯ್ಕೆ ಆಗಿದ್ದಾರೆ ಪರಿಶಿಷ್ಟ ಬೇರೆ ಜಾತಿ ಬರುತ್ತೆ ಜಾತಿ ಅವ್ರ ಸ್ಪರ್ಧೆ ಮಾಡಕ್ ಬರಲ್ಲ ಒಂದ್ ವೇಳೆ ಸೆಕ್ಟರ್ ಇದೆ ಅಲ್ಲಿ ಅವರು ಎಸ್ ಸಿ ಆಗಿದ್ರೆ ನಾವು ಒಪ್ತಾ ಇದ್ವಿ ಅಲ್ಲಿ ಎಸ್ ಸಿ ಇಲ್ಲ ಇವರು ಅಲ್ಲಿ ಟ್ರೈಬಲ್ ಇದಾರೆ ಇಲ್ಲಿ ಅದು ಅಪ್ಲಿಕೇಟ್ ಆಗಲ್ಲ ಹೀಗಾಗಿ ಅದಕ್ಕೆ ನಾವು ವಿರೋಧ ಮಾಡ್ತಾ ಇದೀವಿ ನಾವು ಮುಖ್ಯಮಂತ್ರಿ ಒಂದೇ